ವೈ.ಎನ್.ಹೊಸಕೋಟೆ ಸಂತೆ ಮೈದಾನ ಒತ್ತುವರಿ. ಈ ಬಗ್ಗೆ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಸುಮಾರು 3 ಎಕರೆ ವಿಸ್ತೀರ್ಣವಿದ್ದ ಸಂತೆ ಮೈದಾನದ ಜಾಗ ಒತ್ತುವರಿಯಾಗಿದ್ದರೂ ಕೂಡ ಅಧಿಕಾರಿಗಳು ಜಾನ ಮೌನ ವಹಿಸಿದ್ದಾರೆ. 3 ಎಕರೆ ಇದ್ದ ಸಂತೆ ಮೈದಾನ ಜಮೀನು ಈಗ ಕೇವಲ 1 ಎಕರೆ ಜಾಗ ಉಳಿದಿದ್ದು ಜನರಿಗೆ ತೊಂದರೆಯಾಗುತ್ತಿದೆ. ದಿನೇ ದಿನೇ ಬೆಳೆಯುತ್ತಿರುವ ವೈಎನ್ ಹೊಸಕೋಟೆ ಹೋಬಳಿ ಕೇಂದ್ರವಾಗಿದ್ದು ಇಲ್ಲಿಗೆ ಸುತ್ತಮುತ್ತಲಿನ ಜನ ಸಂತೆಗೆ ಬರುತ್ತಾರೆ. ಆದರೆ ಒತ್ತುವರಿ ಆಗಿರುವ ಕಾರಣ ರಸ್ತೆಯಲ್ಲಿ ವ್ಯಾಪಾರ ಮಾಡುವುದರಿಂದ ವಾಹನ ಸವಾರರಿಗೂ ತೊಂದರೆಯಾಗುತ್ತಿದೆ.
ನಾನು ಪಾವಗಡ ತಾಲೂಕು ವೈಎನ್ ಹೊಸಕೋಟೆ ಗ್ರಾಮದ ಆರ್ಯವೈಶ್ಯ ಜನಾಂಗದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಟಿ.ಎನ್. ವೆಂಕಟೇಶ್ ಸೇಠ್ ಅವರ ಮಗನಾಗಿರುತ್ತೇನೆ. ನನ್ನ ಹೆಸರು ಟಿ.ವಿ. ನಾಗೇಶ್ ಬಾಬು ಅಂತ. ನಾನು ವೈಎನ್ ಹೊಸಕೋಟೆಯ ಎಲ್ಲ ಜನಾಂಗದ ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಗ್ರಾಮದ ಸಂತೆ ಮೈದಾನವನ್ನು 1961, ಅಂದರೆ 9-10-61ರಲ್ಲಿ ನಾಲ್ಕು ಜನ ಆರ್ಯವೈಶ್ಯ ಜನಾಂಗದ ಪ್ರಮುಖ ವ್ಯಕ್ತಿಗಳು ಗ್ರಾಮ ಪಂಚಾಯತಿಗೆ ತಮ್ಮ ಪಾಲುದಾರಿಕೆಯ ಸೊತ್ತನ್ನು ಕೊಟ್ಟು, ಅದಕ್ಕೆ ಸರ್ಕಾರದಿಂದ ಪರಿಹಾರವಾಗಿ ಹಣವನ್ನು ಪಡೆದುಕೊಂಡು 3 ಎಕರೆ ಜಾಗವನ್ನು ಸಂತೆ ಮೈದಾನಕ್ಕಾಗಿ ಜನರ ತರಕಾರಿ, ಹಣ್ಣು, ಹೂವು ಮಾರಾಟ ಎಲ್ಲ ಒಂದೇ ಕಡೆ ಆಗಲಿ ಅನ್ನೋ ಒಂದು ಸದುದ್ದೇಶದಿಂದ ಪಂಚಾಯತ್ಗೆ ಆಕ್ವೈರ್ ಮಾಡಿಕೊಟ್ಟಿರುತ್ತಾರೆ. ನಾಲ್ಕು ಜನ ಪ್ರಮುಖವಾಗಿ ಅವರು ಯಾರ್ಯಾರೆಂದರೆ, ಕಲ್ಲಂ ಸೂರ್ಯನಾರಾಯಣಪ್ಪ ಅವರು 32 ಪೈಸೆ ಭಾಗವನ್ನು ಹೊಂದಿರುತ್ತಾರೆ. ಅದಕ್ಕಾಗಿ ಅವರು ಸರ್ಕಾರದಿಂದ 1121 ರೂಪಾಯಿ 25 ಪೈಸೆಗಳನ್ನು ಪಡೆದಿರುತ್ತಾರೆ. ಅದೇ ಪ್ರಕಾರ ಈರಂಟಿ ಸೀತಯ್ಯ 10.5 ನಯಾ ಪೈಸೆ ಭಾಗವನ್ನು ಹೊಂದಿರುತ್ತಾರೆ. ಅವರು ಸಹ 362 25 ಪೈಸೆಯನ್ನು ಪಡೆದಿರುತ್ತಾರೆ. ಮೂರನೇ ವ್ಯಕ್ತಿ ಈರಂಟಿ ವೆಂಕಟಪ್ಪ 46.5 ಪೈಸೆ ನಯಾ ಪೈಸೆ ಭಾಗವನ್ನು ಹೊಂದಿರುತ್ತಾರೆ. ಅವರು ಸಹ 1604 ರೂಪಾಯಿ 25 ಪೈಸೆಯನ್ನು ಹಾಗೂ ಈರಂಟಿ ನಾರಾಯಣಪ್ಪ ಅವರು 10.5 ಪೈಸೆ ಭಾಗವನ್ನು ಹೊಂದಿರುತ್ತಾರೆ. ಅವರು ಸಹ 362 25 ಪೈಸೆಯನ್ನು ಪಡೆದಿರುತ್ತಾರೆ. ಅದು ಮಧುಗಿರಿ ಉಪವಿಭಾಗಾಧಿಕಾರಿಗಳಾದ ಅವರ ಸಮ್ಮುಖದಲ್ಲಿ 3 ಎಕರೆಗೆ 1 ಎಕರೆಗೆ 1000 ರೂಪಾಯಿ ಪ್ರಕಾರ 3000 ಮತ್ತು ಅದಕ್ಕೆ 15% ಸೆಸ್ಸಿಗೆ 450 ರೂಪಾಯಿ ನಿಗದಿ ಮಾಡಿ 3450 ರೂಪಾಯಿಗಳನ್ನು ಈ ನಾಲ್ಕು ಜನ ತೆಗೆದುಕೊಂಡು ಗ್ರಾಮ ಪಂಚಾಯತ್ಗೆ 3 ಎಕರೆ ಹಕ್ಕನ್ನು ಬಿಟ್ಟುಕೊಟ್ಟಿರುತ್ತಾರೆ. 61ರಿಂದಲೂ ಸಹ ಇಲ್ಲಿ ಸಂತೆ ಮೈದಾನ, ಸಂತೆ ನಡೆಯುತ್ತಾ ಬಂದಿರುತ್ತದೆ. ಆಗಿನ ಜನಸಂಖ್ಯೆ ಸುಮಾರು 3000ದಷ್ಟಿತ್ತು. ಅದೇ ಜನಸಂಖ್ಯೆ 83, 84 ಬರೋ ಅಷ್ಟೊತ್ತಿಗೆ 7511 ಜನಸಂಖ್ಯೆ ಆಗಿದೆ. ಅದೇ ರೀತಿ ಈಗ 2024-25ಕ್ಕೆ ಅಂದಾಜು 18,000 ಜನಸಂಖ್ಯೆಯನ್ನು ನಗರ ವೈಎನ್ ಹೊಸಕೋಟೆ ಗ್ರಾಮ ಪಂಚಾಯತಿ ಹೊಂದಿರುತ್ತದೆ. ಆದರೆ ಜನಸಂಖ್ಯೆ ಬೆಳೀತಾ ಇದೆ ಆಗಲಿ, ವರ್ಷ ವರ್ಷ ಸಂತೆ ಮೈದಾನ ಕಡಿಮೆ ಆಗ್ತಾ ಬರ್ತಾ ಇದೆ.
ಸರ್, ಈಗ ಎಷ್ಟು ಎಷ್ಟು ಎಕರೆ ಇದು ಅಕ್ವೈರ್ ಆಗಿದೆ?
3 ಎಕರೆ ಸಂತೆ ಮೈದಾನ ಮೊದಲಿಗಿತ್ತು. ಈಗ 3 ಎಕರೆಯಲ್ಲಿ ಸುಮಾರು 1 ಎಕರೆ ಮಾತ್ರ ಉಳಿದಿದೆ. ಇನ್ನು 2 ಎಕರೆಯನ್ನು ಭೂ ಕಬಳಿಕೆದಾರರು ಕಬ್ಜಾ ಮಾಡಿರುತ್ತಾರೆ ಎಂದು ಅನುಮಾನ ಇರೋದ್ರಿಂದ ನಾವು ವೈಎನ್ ಹೊಸಕೋಟೆ ಎಲ್ಲ ಜನಾಂಗದ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲರೂ ಒಗ್ಗಟ್ಟಾಗಿ ಪಂಚಾಯಿತಿಗೆ, ಗ್ರಾಮ ಪಂಚಾಯತಿಗೆ ಅರ್ಜಿಗಳನ್ನು ಬರೆದು ಅವರು ಸರ್ವೆ ಮಾಡಿಸಿ 3 ಎಕರೆ ಜಾಗವನ್ನು ವಶಪಡಿಸಿಕೊಂಡು ಹದ್ದುಬಸ್ತು ಮಾಡಿ ಅದಕ್ಕೆ ಒಳ್ಳೆಯ ಸುಸಜ್ಜಿತವಾದ ಸಂತೆ ಮೈದಾನವನ್ನು ನಿರ್ಮಾಣ ಮಾಡಿಕೊಟ್ಟು ವೈ.ಎನ್.ಹೊಸಕೋಟೆ ನಾಗರಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಿಮ್ಮ ವಾಹಿನಿಗಳ ಮುಖಾಂತರ ನಾನು ಜನರಲ್ಲಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಹಾಗೂ ಶಾಸಕರು, ಮಾಜಿ ಶಾಸಕರು ಸಲ ನಾವು ಗ್ರಾಮ ಪಂಚಾಯತಿಯಲ್ಲಿ ಫಿರ್ಯಾದು ಮಾಡೋದು ಸಹ ಅದನ್ನು ಅವ್ರ ಗಮನ ತಗೊತಾ ಇಲ್ಲ.
ಸರ್, ಇದ್ರ ಬಗ್ಗೆ ಗ್ರಾಮ ಪಂಚಾಯತಿಯಲ್ಲಿ ನೀವು
ಆದ್ದರಿಂದ ವೈ.ಎನ್.ಹೊಸಕೋಟೆ ನಾಗರಿಕರೆಲ್ಲರೂ
ಇಲ್ಲಿ ಒತ್ತುವರಿ ಮಾಡಿರೋದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾ?
ಒತ್ತುವರಿ ಮಾಡಿರೋದು ದಾಖಲಾತಿ ಇದೆ ನಮಗೆ. ಈಗ ಹೇಳಿದ್ನಲ್ಲ, ಮೇಲೆ ತಿಳಿಸ್ದಂಗೆ 4 ಜನ ಭಾಗ ಅವರು ದುಡ್ಡು ತಗೊಂಡಿರೋದಕ್ಕೂ ದಾಖಲಾತಿ ಇದೆ.
ತೋರಿಸಿ ಸರ್, ಹಂಗೆ ಈ ಥರ ಇಟ್ಕೊಂಬಿಡಿ.
ದಾಖಲಾತಿ ಇದೆ. ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡು ನಾವು ಜನರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ನಾಗರಿಕರು ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲರೂ ಸಹ ಗ್ರಾಮ
ಹೇಳೋದೇನಂದ್ರೆ ಈ 4 ಜನನೇ ಕಬ್ಜಾ ಮಾಡಿದಾರಾ ಇಲ್ಲಾಂದ್ರೆ
ಇಲ್ಲ, ನಾವು ಆ ರೀತಿ ಹೇಳೋದಿಲ್ಲ. ಯಾರು ಕಬ್ಜಾ ಮಾಡಿರೋದಂದು ಸರ್ವೆ ಮಾಡಿದಾಗ ಮಾತ್ರ ನಿಜವಾದ ಫಲಿತಾಂಶ ಹೊರಗಡೆ ಬರುತ್ತೆ. ನಾವು ಯಾರ ಮೇಲೆ ಒಬ್ಬರ ಮೇಲೆ ಆಪಾದನೆ ಮಾಡ್ತಾ ಇಲ್ಲ. ವೈ.ಎನ್.ಹೊಸಕೋಟೆ ಎಲ್ಲ ನಾಗರಿಕರಿಗೂ ಅನುಕೂಲ ಆಗಬೇಕು ಮತ್ತು ಒಂದು ಸುಸಜ್ಜಿತವಾದ ಸಂತೆ ಮೈದಾನ ನಾಗರಿಕರಿಗೆ ಕೊಡಬೇಕನ್ನೋ ಉದ್ದೇಶದಿಂದ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಇವಾಗ 3 ಎಕರೆಲ್ಲಿ ಎಷ್ಟಿರ್ಬೋದು ನಿಮ್ಮ ಅಂದಾಜು?
1 ಎಕರೆ ಇರ್ಬೋದು, 1-2 ಎಕರೆ ಕಬ್ಜಾ ಆಗಿರ್ಬೋದು ಅಂತ ನಮ್ಮ ಭಾವನೆ. ಮತ್ತೆ ಇಲ್ಲಿ ಈ ಸಂತೆ ಮೈದಾನ ಬಿಟ್ಟರೆ ಮತ್ತೆ ವೈ.ಎನ್.ಹೊಸಕೋಟೆಗೆ ಎಲ್ಲೂ ಸರ್ಕಾರಿ ಜಾಗ ಇಲ್ಲ.
ಸರ್ಕಾರಿ ಜಾಗ ಇಲ್ಲ.
ಅಕಸ್ಮಾತ್ ಇದ್ರೂ 3-4 ಕಿಲೋಮೀಟರ್ ದೂರದಲ್ಲಿ ಈಗ ಇರೋ ಮಾರುಕಟ್ಟೆ ಬೆಲೆಯಲ್ಲಿ ಪಂಚಾಯತಿಯವರು ಖರೀದಿ ಮಾಡಿ ಸಂತೆ ನಿರ್ಮಾಣ ಮಾಡೋದು ಅಸಾಧ್ಯವಾದ ಸಂಗತಿ. ಆದ್ರಿಂದ ದಯವಿಟ್ಟು ವೈ.ಎನ್.ಹೊಸಕೋಟೆ ಎಲ್ಲ ಜನಾಂಗದ ನಾಗರಿಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಈ ಪ್ರಯತ್ನಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟು.
ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಏನಾದ್ರು ದೂರು ಕೊಟ್ಟಿದ್ರಾ?
ಇಲ್ಲ, ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೊಟ್ಟಿದ್ದೀವಿ, ಮತ್ತೆ ತಾಲೂಕು EO ಅವ್ರು ಕೊಟ್ಟಿದ್ದೀವಿ. ಅವ್ರ ಗಮನಕ್ಕೆ ಹಲವಾರು ಸಲ ತಂದರೂ ಸಹ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಈಗ ನಾವು ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ನಾಗರಿಕರು ಸಹಕಾರ ಕೊಟ್ಟು ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಮಾಜಿ ಶಾಸಕರು, ಹಾಲಿ ಶಾಸಕರು, ಮಾಜಿ ಸಚಿವರ ಮೇಲೆ ಒತ್ತಡ ತಂದು ನಾವು ನಮ್ಮ ಊರಿನ ಆಸ್ತಿಯನ್ನು ಉಳಿಸ್ಕೊಳ್ಬೇಕು.
ಒತ್ತುವರಿ ಹಿಂದೆ ಯಾರು ಕೈವಾಡ ಇದೆ ಅಂತ ಹೇಳ್ತೀರಾ?
ಅದು ನಾನು ಹೇಳಲ್ಲ, ಹಲವಾರು ಜನ ಇದ್ದಾರೆ. ರಾಜಕೀಯ ನಾಯಕರು ಇರ್ಬೋದು, ರಿಯಲ್ ಎಸ್ಟೇಟ್ ದಂಧೆ ವ್ಯಾಪಾರಗಳಿರ್ಬೋದು, ಭೂ ಕಬ್ಬಾಳಿಕೆದಾರರು ಇರ್ಬೋದು. ಆದ್ರಿಂದ ಇದು ಸರ್ವೆ ಮಾಡಿದಾಗ ಮಾತ್ರ ನಿಜವಾದ ವಾಸ್ತವಾಂಶ ಹೊರಗಡೆ ಬರುತ್ತೆ. ಆದ್ರಿಂದ ನಾವು ಯಾರ ಮೇಲೂ ಆಪಾದನೆ ಮಾಡ್ತಾ ಇಲ್ಲ. ನಮ್ಗೆ ಯಾರ ಮೇಲೆ ಆಪಾದನೆ ಮಾಡೋ ಅವಶ್ಯಕತೆನೂ ಇಲ್ಲ. ನಮ್ಗೆ ಏನಾಗಬೇಕು, ವೈ.ಎನ್.ಹೊಸಕೋಟೆ ಎಲ್ಲಾ ಜನ ಸುಸಜ್ಜಿತವಾದ ಸಂತೆ ಮೈದಾನ ಉಳಿಸ್ಕೋಬೇಕು.
ಸಂತೆ ಜಾಗ ಉಳಿಸ್ಕೊಡ್ಬೇಕಂತ ನೀವು ಕೇಳ್ತಾ ಇದ್ದೀರಾ.
ಯಾಕಂದ್ರೆ ಮುಂದಕ್ಕೆ ಊರಿಗೆ ಸಂತೆ ಮೈದಾನಕ್ಕೆ ಜಾಗ ಇಲ್ಲ, ಸಂತೆ ಮೈದಾನನೇ ಇಲ್ದಂಗೆ ಆಗೋಗುತ್ತೆ. ಆದ್ರಿಂದ ದಯವಿಟ್ಟು ಎಲ್ಲ ಸುದ್ದಿವಾಹಿನಿ ಮಿತ್ರರು ಸಹ ಇದನ್ನು ಸುದ್ದಿವಾಹಿನಿಯಲ್ಲಿ ಹಲವಾರು ಸಲ ಪ್ರಸಾರ ಮಾಡಿ ನಮಗೂ ವೈ.ಎನ್.ಹೊಸಕೋಟೆ ನಾಗರಿಕರಿಗೂ ಎಲ್ಲರಿಗೂ ಸಹಾಯ ಮಾಡಬೇಕೆಂದು ನಿಮ್ಮೆಲ್ಲರ ಪರವಾಗಿ ನಾನು ಸುದ್ದಿವಾಹಿನಿ ಪತ್ರಕರ್ತರಲ್ಲಿ ಮಿತ್ರರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಏನಂದರೆ, ನಮ್ಮ ಊರು, ನಮ್ಮ ಸಂತೆ ಮೈದಾನ ನಮಗೆ ಬೇಕು. ಈ ಮೂರು ಅಂಶಗಳನ್ನು ನೀವು ನಾಗರಿಕರೆಲ್ಲರೂ ಗಮನದಲ್ಲಿಟ್ಟುಕೊಂಡು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕೆಂದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಓಕೆ.
ವೈ.ಎನ್.ಹೊಸಕೋಟೆ ಸಂತೆ ಮೈದಾನದ 3 ಎಕರೆ ಜಾಗವನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ಯಾನ ಹೊಸಕೋಟೆಯ ಎಲ್ಲ ಜನಾಂಗದ ನಾಗರಿಕರು ಸಹ ಮುಂದೆ ನಮ್ಮ ಸಹಿ ಸಂಗ್ರಹದ ಚಳವಳಿಯಲ್ಲೂ ಪತ್ರ ಸಂಘ ಚಳವಳಿಯಲ್ಲೂ ಎಲ್ಲರೂ ನಮಗೆ ಬೆಂಬಲ ಕೊಟ್ಟು, ಎಲ್ಲರೂ ನಮ್ಮ ಜೊತೆಗೂಡಿ, ಎಲ್ಲರೂ ಒಟ್ಟುಗೂಡಿ ಈ ಪ್ರಯತ್ನವನ್ನು ಮುಂದುವರಿಸೋಣ. ಎಲ್ಲರಿಗೂ ಬೇಕಾದಂತಹ ಆಸ್ತಿ ಇದು. ಇದು ಒಬ್ಬರಿಗೆ ಬೇಕಾಗಿರೋದಲ್ಲ, ಎಲ್ಲ ನಾಗರಿಕ ಜನಾಂಗಕ್ಕೂ ಬೇಕು. ನಾವು ಇದನ್ನು ನಿರ್ಲಕ್ಷ್ಯ ಮಾಡ್ತಾ ಹೋದರೆ ಮುಂದಿನ ನಮ್ಮ ಪೀಳಿಗೆಗೆ ಸಂತೆ ಮೈದಾನವೇ ಇರುವುದಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು ಈ ಹೋರಾಟದಲ್ಲಿ ಭಾಗವಹಿಸಬೇಕೆಂದು ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಈ ಬಗ್ಗೆ ರಾಜ್ಯ ಮಟ್ಟದ ಅಧಿಕಾರಿಗಳು ಇತ್ತ ಗಮನ ವಹಿಸಿ ಒತ್ತುವರಿ ಜಾಗವನ್ನ ತೆರವುಗೊಳಿಸಿ ಜಾಗವನ್ನ ರಕ್ಷಿಸಬೇಕಾಗಿ ಜನರ ಬಯಕೆಯಾಗಿದೆ ಎಂದು ಸ್ಥಳೀಯರಾದ ನಾಗೇಶ್ ಬಾಬು ಅವರು ನಮ್ಮ TIME9 ವಾಹಿನಿಗೆ ತಿಳಿಸಿದ್ದಾರೆ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.